ತೋಡ್ರ ಕಾಲನೆ ಬಸ್ಸು, ಹೆಣ್ಮಕ್ಳು ತುಂಬಾ ರಶ್ಶು, ಜಿಂತಾಕ ತಕ ತಕ ಜಿಂತಾಕ ತಾ, ಜಿಂತಾಕ ತಕ ತಕ ಜಿಂತಾಕ ತಾ. ಅಬಾ ಬಾ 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 ಬಾ. ಏಟ್ ಮಾತು ದಿಮ್ ಹೊಡಿಯೋಣ, ಯಾರು ಕಂಬದೇ ಇಲ್ಲ ಅಲ್ಲ. ಇಂಥ ಸುಸ್ತಾಗೋಯ್ತು ಮರ್ರೆ. ಈ ಮೆಣಸಿನಕಾರ ವ್ಯಾಪಾರ ಅನ್ನೋದು ಯಾರಿಗೂ ಬ್ಯಾಡ್ರಿ ಮರ್ರೆ. ನಮ್ಮ ಊರಾಗ ಎಂತ ಮೆಣಸಿನ್ಕಾಯಿ ವ್ಯಾಪಾರ ಮಾಡ್ಕೊಂತಿದ್ದೆ ಅಂತಂದ್ರ ನನ್ನ ಇಲ್ಲಿ ಬಂದ್ ದಂದಿನೇ ಇಲ್ಲ ಹೋಗೈತಿ. ನಮ್ದು ಸಾಧಾರಣ ಮೆಣಸಲ್ರಿ, ಕೆಂಪುದು, ದೊಡ್ಡದು, ಸಣ್ಣದು ಎಲ್ಲಾ ನಮ್ನಿ ಮೆಣಸು ಅದಾವ. ನಿಮ್ಗೆ ಯಾವ್ದು ಬೇಕಂತ ಹೇಳ್ರಿ, ಡೈರೆಕ್ಟ್ ನಿಮ್ ಬಾಯಾಗ ಇಡ್ತೇನೆ. ಅಲ್ಲ, ಇವ ಎಂತಕ್ಕ ಕೈಯಾಗ ಮೆಣಸಿನ್ಕಾಯಿ ಹಿಡ್ಕೊಂಡು ಊರೂರಲ್ಲಿ ಯಾಕತ್ತಾನಂತ ಅನುಮಾನ ಅಲ್ರಿ ನಿಮ್ಗ? ಇದ್ರ ಹಿಂದ ಒಂದ್ ದೊಡ್ಡ ಕತಿ ಐತ್ರಿ. ಆ ಕತಿ ಹಿಂದ ಒಂದು ವ್ಯತಿ ಐತಿ. ಅದ್ನೇನಂತ ಕೇಳ್ರಿ ಹೇಳ್ತೇನೆ. ಊರಾಗ ನಂದೊಂದ್ ದೊಡ್ಡ ಹೋಟೆಲ್ ಇತ್ರಿ. ಆ ಹೋಟೆಲ್ನಾಗ ಇಡ್ಲಿನೇ ಫೇಮಸ್ ಆಗಿತ್ತು. ನಾ ಹಿಂಗ ಇಡ್ಲಿ ಹಿಡ್ಕೊಂಡು ಯಾರಿಗಿಡ್ಲಿ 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 ಹೇಳ್ಕಂತ ವ್ಯಾಪಾರ ಮಾಡ್ಕೊಂಡಿದ್ದೆ. ಆದ್ರ ಈ ಊರಾಗಿನ ಉದ್ರಿ ಮಂದಿ ಉದ್ರಿ ಕೇಳಿ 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 ತೀರಾ ಹೋಟೆಲ್ ದಂದಿನೂ ಬಂದಾಗೋತು. ಕೊನಿಗ ನನ್ನ ಮೆಣಸಿನ್ಕಾಯಿ ನಾನಾ ಹಿಡ್ಕೊಂಡ ಊರೂರಲ್ಲಿ ಜೀವನ ಮಾಡಕತ್ತೇನೆ. ಅಲ್ಲ, ಈ ಸರ್ಕಾರದವರು ಯಾರಿಗಾದ್ರೂ ಕಮ್ಮಿ ಮಾಡಿರ್ಬೋದು, ನಿಮಗಂತೂ ಏನು ಕಮ್ಮಿ ಮಾಡಿಲ್ಲ, ಹೌದಿಲ್ರಿ? ಅಲ್ರಿ, ನಮ್ ಕಾಲದಾಗ ಹೆಂಗಿತ್ತು ಅಂತ ಹೇಳ್ತೀನಿ ಕೇಳ್ರಿ. ಗಂಡ್ ಮಕ್ಕಳು ಮೆರಿತಿದ್ವಪ್ಪ, ಈಗ ಅವನವನು ಕೈಯಾಗ ಸಿಗವಲ್ದಾಗ್ಯಾರ. ಬಸ್ ಪಾಸ್ ಫ್ರೀ ಮಾಡಿದ್ರು, ಆಧಾರ್ ಕಾರ್ಡ್ ಫ್ರೀ ಮಾಡಿದ್ರು, ಎಲ್ಲಾ ಕೊಟ್ರು. ಗಂಡಸ್ರ ಕೈಯಾಗ ಒಂದ್ ಗಂಟಿ ಕೊಟ್ರು. ಆದ್ರೂ ಹೇಳ್ತೇನಿ, ಮೊದ್ಲಿ ಬಸ್ಸಿನ ಡ್ರೈವರ್ ಮಂದಿ ಹೆಣ್ಮಕ್ಳು ಸೊಂಟ ನೋಡ್ರ ಮಾತ್ರ ನಿಲ್ಸ್ತಿದ್ರು. ಆದ್ರೆ ಈಗ ಹಂಗಿಲ್ರಿ, ಕಾಲ ಚೇಂಜ್ ಆಗ್ಯಾವ. ಗಂಡ ಮಕ್ಳ ಕೈ ಮಾಡ್ರ ಮಾತ್ರ ನಿಲ್ಸ್ತಾರ, ಅದ ಹೆಣ್ಮಕ್ಳ ಕೈ ಮಾಡ್ಲಿ ಸೊಂಟ ಸವಾಸನೇ ಬಡಳ್ಕ ಹೋಗತ್ತಪ್ಪ. ಆದ್ರೂ ಹೇಳ್ತೇನಿ, ನಮ್ಮ ಹಾಲ್ ಮಾರೋರ್ದು ಎಂಥ ದಂಧೆ ಹೋಗೈತಿ. ಮೊದ್ಲ ಊರಾಗಿದ್ದಾಗ ಅದು ಇದು ಅಂತ ವ್ಯಾಪಾರ ಮಾಡ್ಕೊಂಡಿದ್ದೆ, ಆದ್ರೆ ಈಗ ಅದು ಇಲ್ಲ ಇದು ಇಲ್ಲ ಏನು ಇಲ್ದ ಕೈಯಾಗ ಮೆಣಸಿನ್ಕಾಯಿ ಹಿಡ್ಕೊಂಡು ಕುಂತೇನ್ರಿ. ಹಾ, ಒಂದ್ ಒಂದ್ ಟೈಮ್ನಾಗ ನಮ್ ಪಕ್ಕದ ಮನೆ ಆಂಟಿ ಒಂದ್ ವಾಟ್ಸಪ್ನ ಸ್ಟೇಟಸ್ ಹಾಕಿದ್ಲ ರೀ. ಏನಂತ ಕೇಳಿ ಹೇಳ್ರಿ, ಶಾಪಿಂಗ್ ಟೈಮ್ ಅಂತ ಹಾಕಿದ್ಲ. ಅವನವನ್ ಆಕೆ ಹೊಡ ಹಾಕಿರೋ ಶಾಪಿಂಗ್ ಟೈಮಿಗ ಬೆಂಗಳೂರಿಗೆ ಹೋಗಿ ಓರಿಯನ್ ಮಾಲ್ದಾಗ ಶಾಪಿಂಗ್ ಮಾಡಕತ್ತಾಳ ಅಂತ ಅನ್ಕೊಂಡಿದ್ದೆ. ಏನಿಲ್ರಿ, ಹೊರಗೆ ಬಂದ ಹತ್ತು ರೂಪಾಯಿಗ ಜಡಿ ರಬ್ಬರ್ ಕೂದ್ಲಾ ಪಿನ್ನ ತಗೊಳಕತ್ತಿದ್ಲ. ಗಂಡನ್ ತಲೆ ನುಣ್ಣಗ ಮಾಡಿದ್ಲ.
ಹಾ, ಆಂಟಿ ಹೇಳಕೂ ತಡ, ಈ ಕಡೆಯಿಂದ ಅದೋ ಆಂಟಿ ಬರ್ಲಿಕ್ಕತ್ತಾಳ. ತಡಿ, ಆ ಆಂಟಿಗೂ ನಮ್ಮ ಮೆಣಸಿನ್ಕಾಯಿ ರುಚಿ ತೋರ್ಸೋಣ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನ ಫ್ಯಾಷನ್, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್.
ವಾಟಿಕ ಶಾಂಪೂ ಹಚ್ಚಿ ತೊಳಿತಾಳ, ಏನ ಚಂದ ನಾರುತ್ತಾವ ಕೂದಲ. ನಾ ಬರತೇನಂತ ತೆರೆದಿಟ್ಟಾಳೋ ಈಕಿಯ ಮನಿಯ ಬಾಗಲ. ಹೇ!
ನಿಂದ್ರ ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಹೇ ಹುಡುಗ ಎಲ್ಲಿ ಸಿಗುತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಹೇ ಮಾವ ಎಲ್ಲಿ ಸಿಗುತ್ತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಜೋಡಿ ಮಾತಾಡೋದೈತಿ.
ಏ ಹುಡುಗಿ, ಅಲ್ಲ ನಿನ್ ನೋಡ್ರ ಎಲ್ಲೋ ನೋಡ್ದಂಗ್ ಕಾಣ್ಲಿಕತ್ತ. ಹಾ, ನಮ್ಮೂರಿಗೆ ಹೊಸದಾಗ್ ಬಂದಿರೋ ಪಿಡಿಯೋ ಆಷಾಢ ಈಕಿನ ಹಂಗಾದ್ರ
ಯಾ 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 ಯಾಕ ಇದು ನೋಡಿದ್ರ ತಿಳಿಯಂಗಿಲ್ಲ ನಿನಗ?
ಹಾ ತಿಳಿಲಿಕತ್ತದ.
ಏಟ್ ಅಗ್ಲಂದ್ ಹಾಕೊಂಡ್ ಬಂದಿನು.
ನಿಂದು ಅಷ್ಟು ಅಗಲ ಐತೆ ಅಂತ ಗೊತ್ತಾತ.
ಏ ಏನ ಹಂಗ ಬಾಯಿ ಬಿಗ್ಗಿ ಹಿಡಿದು ಮಾತಾಡ್ಬೇಕು, ಇಲ್ಲಂದ್ರೆ ಬಾಯಿ ಮಗ ಬಿಟ್ಟು ಬಿಡ್ತೀನಿ ನಾನು.
ಅಲ್ರಿ, I D card ಅಲ್ರಿ ಆಷಾಢ ಮೇಡಮ್, ನೀವೀಗ ನಮ್ಮೂರಿಗೆ ಹೊಸದಾಗ್ ಬಂದಿರೋ ಪಿಡಿಯೋ ಅದಿರಿ, ನಾಳೆ ನನ್ನ ಕೈ ಹಿಡಿಯಾಕಿ ಅದಿ, ಕೈ ಕೈ ಹಿಡಿಯಾಕಿ ಅದಿ ಅಂತದ್ರಾಗ ನೀವು ನಮ್ಮ ಕೈ ಹಿಡಿದೋ ಆ ಅಲಗೇರಿ ಭಾವನ್ ಕೈ ಹಿಡಿದ್ರ ತಪ್ಪಾಕತ್ತಲ್ರಿ ಇದು?
ಏನಂತಿ? ಕೈ ಹ್ಮ್ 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 ಹಂಗ ಹ್ಮ್
ಅಲ್ರಿ, ನಮ್ ಮೆಣಸ ಮೆಣಸಿನ ಖಾರ ನೋಡಿರೇನ್ರಿ ನೀವು?
ಹಾ ಅಲ್ಲಲೇ ಮಂಗ್ಯಾನಂತನ ರಸ್ತೆಯಾಗ ಹೋಗೋ ಬರೋರ್ದ ಮೆಣಸು ನೋಡೋದ ನನ್ನ ಉದ್ಯೋಗ ಅಂತ ಮಾಡಿ ಏನ? ಆ ಹೋಗ ಹುಚ್ಚ ಪಾಳ್ಯ. ಅಲ್ಲ, ಅಷ್ಟಕ್ಕೂ ನೀ ಯಾರ? ನನ್ನ ಪರಿಚಯ ನಿನಗೆ ಹೆಂಗಿದೆ ಅಂತ ನನ್ನ ಹೆಸರು ಆಷಾಢ ಅನ್ನೋ ತಿಳಿತ?
ಅದ್ ಹಂಗಾರಿ, ಯಾಕಂದ್ರ ಹೋದ ವರ್ಷ ಜ್ಯೋತಿಷ್ಯ ಆಗಿದ್ನಲ್ರಿ, ಅದಕ್ಕ ಈ ವರ್ಷ ನಿನ್ ಬಗ್ಗೆ ಎಲ್ಲ ತಿಳ್ಕೊಂಡ ಬಂದಿನ ಹುಡುಗಿ ನಾನ.
ಎಲ್ಲ ಅಂದ್ರ ನಂದು ಒಳಗಿಂದ ಹೊರಗಿಂದ ಎಲ್ಲ ತಿಳ್ಕೊಂಡಿ.
ಒಳಗಿನ್ ತಿಳ್ಕೊಂಡೇನಿ, ಹೊರಗಿನ್ ನಂಗ್ ಗೊತ್ತಿಲ್ಲ.
ಒಳಗಿಂದ ತಿಳ್ಕೊಂಡಿಯ?
ಹಾ,
ಬಾಳ ಬೆರಕೆ ಮಗ ಅದನ್ರಿ ಇವ. ಏ ಹಂಗ್ಯಾಕ ಬೊಬ್ಬೆ ಹೊಡೆದು ಸಾಯ್ತಿದೀಯಾ? ಲಘುನ ನಿಂದ ಹೊರಗ್ ತೆಗಿಯಲ್ಲ.
ಏನ
ನಾ ಏನನ್ನೋ ನಿನ್ನ ಆಧಾರ ಕಾರ್ಡ್?
ಆಧಾರ್ ಕಾರ್ಡ
ಆ ಬ್ಯಾರೆ ಏನು ತಿಳಿದಿ?
ಅವನವನಿಗೆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಆಗಿ ಉಳ್ದಿಲ್ರಿ, ಬಸ್ ಪಾಸ್ ಆಗ್ಯಾವ.
ಆ ಮತ್ತ
ಅದು ಹುಡುಗರಿಗೆ ಮಾತ್ರ. ಹಾ, ಹುಡುಗರಿಗ ಏನೂ ಇಲ್ಲ.
ಏ ನಮ್ಮಂತ ಗಂಡಸರಿಗೆ ಏನು ಸರ್ಕಾರ ಸೌಲಭ್ಯಗಳಿದಾವೆ?
ಈ
ನಮಗೆ ನೋಡ, ಆಧಾರ ಕಾರ್ಡ್ ಒಂದು ಹಿಡ್ಕೊಂಡ್ವಿ ಅಂದ್ರ ಯಾವ ಊರಿಂದ ಯಾವ ಊರನ್ನಾರ ಮುಟ್ಟ ಬರ್ತೇವ್ ನಾವು.
ಅದ ಅಂತೀನಿ, ಈ ಆಧಾರ್ ಕಾರ್ಡ್ನಾಗ ಬಸ್ ಪಾಸ್ನಾಗ ಬಸ್ ಅಂತೂ ನಿಮಗ ಬರ್ಕೊಟ್ ಬಿಟ್ಟೇವಿ.
ನಿಮಗೇನೈತಿ?
ನಾವು ಗಂಡಸ್ರ ಬಸ್ ಹತ್ತದ ಎಷ್ಟೋ ಕಾಲ ಆದಂಗಾಗೈತಿ. ಅವು ಗೆಳೆಯಾರ್ ಕೂಡ ಸಂಜೆ ಮ್ಯಾಗ ವಾಕಿಂಗ್ ಹೋಗ್ತಿದ್ವಲ್ಲ, ಆವಾಗ ಹೇಳ್ತಿದ್ವಿ, ನೋಡ್ಲೆ ದೋಸ್ತ, ಒಂದ್ ಕಾಲ್ದಾಗ ಆ ಬಸ್ನಾಗ ಮೆರ್ದಿದ್ವಲ್ಲೇ ಮೆರ್ದಿದ್ವಿ, ಅವನವನಿಗೆ ಹತ್ತಾಕ್ ಸಿಗವಲ್ದಾಗೈತಿ.
ಹಾ
ಈಗಲೂ ಅದ್ರಾಗ ಯಾರಾದ್ರೂ ಗಂಡಸ್ರು ಅಡ್ಡಾಡ್ತಾರ ಅಂತಿದ್ರ ಅದು ಇಬ್ರ, ಒಬ್ಬವ ಕಂಡಕ್ಟ್ರ, ಒಬ್ಬವ ಡ್ರೈವರ. ಮೂರನೇವ್ರು ನಾವೇನಾರು ಒದ್ದಾಡ್ ಹತ್ತಿದ್ದ ಕರಿ ಆದ್ರ ಡಬ್ಲ್ಯೂ ಡಬ್ಲ್ಯೂ ಶುರು ಆಕ್ಕವ, ನಂದು ನಮ್ಮ ಆಯಿಗೂ ಅಂತ ಹೇಳಿ.
ಹೊರಗ ಹೌದು, ಮತ್ತ ಬಿಡ್ತೀವೇನ? ಹೇಳದೆ ದಬ್ಬಿ ಹೊರಗ್ ದಪ್ತೀವಿ ನಾವು.
ಅಲ್ಲ, ಶೀಟ್ ಅದಕ್ ಬೇಕು ಅಂತೀನಿ, ಕಿತ್ತು ಒಗದು ಬಿಡ್ರಿ.
ಯಾಕ
ಚಾಪಿ ಚಾದರ್ ತಕೊಂಡ್ ಹೋಗ್ರಿ ಊರು ಊರು ಸುತ್ಕೊಂತ. ನೀವು ಟೂರಿಗ, ನಾವು ಬಾರಿಗ.
ಆಟ ಆಗೋದು ಮತ್ತ ಗಂಡ ಮಕ್ಕಳನ್ನ ಅಷ್ಟಾಗ. ಹೌದಿಲ್ಲ?
ಅಷ್ಟಾಗದಲ್ದೇನ್ರಿ?
ಏ ಬ್ಯಾರ್ಯಾರ್ದ ಸುದ್ದಿ ತಗೊಂಡ್ ನೀ ಏನ್ ಮಾಡ್ತೀಯ? ತೆಗಿ ತೆಗಿ ತೋರ್ಸ್ ನಿಂದ ಮೆಣಸು ಏಟ್ ಉದ್ದ ಐತ್ ನೋಡೋಣ.
ನನ್ ಮೆಣಸು ನೋಡಕತ್ತಿ ನೀನ ಹೇಳಿ, ನನ್ನ ಮೆಣಸಿನ ಪವರ್ ತಡ್ಕೊಳ್ಳೋ ಶಕ್ತಿ ಐತೆ ನಿನ್ನ ಹತ್ರ?
ಹಾ ಯಪ್ಪ, ನಾನು ನೋಡೇನ್ರಿ ದಿನ ಒಂದೊಂದು ಊರ್ನಾಗ ಅಡ್ಡಾಡ್ಕೊಂಡು ಬಂದೀನಿ, ಆದ್ರೆ ಈ ನಮೂನಿ ಇಟ್ಟು ಉದ್ದದ ಮೆಣಸು ಎಲ್ಲೂ ನೋಡಿರ್ಲಿಲ್ಲ. ಅಲ್ಲ, ನನಗೆ ತಿಳಿತು ನೀ ಇಟ್ಟು ಉದ್ದ ಇದೀಯ ಅಂದಾಗ ಮೆಣಸು ಉದ್ದಿರುತ್ತೆ ಅಂತ.
ಅಲ್ರಿ, ಅದು ನಮ್ ತಪ್ಪಲ್ಲ, ಅದು ಕೆಮಿಕಲ್ ಹಾಕದ್ ತಪ್ಪಿರ್ತದೆ.
ಅಲ್ಲ, ಅದಕ್ಕ ಈ ನಮೂನಿ ಉದ್ದ ಬೆಳೆದಿರುತ್ತ.
ಅಲ್ರಿ, ಹಿಂಗ್ ನೀವು ಮೇಕಪ್ ಮಾಡ್ಕೊಂತ ಊರೂರ್ ಅಡ್ಡಾಡ್ಕಂತಿದ್ರ ನಮ್ಮ ಈ ಊರ್ ಹೆಂಗ್ ಉದ್ಧಾರ ಆಗ್ಬೇಕು ಅಂತೇನೆ
ಏ ಯಾಕ ಬಾಯಿ ಬಿಗಿ ಹಿಡಿದು ಮಾತಾಡ, ಮತ್ತೆ ಬಿಟ್ಟು ಬಿಡ್ತೀನಿ. ಮೆಣಸು ಬಗ್ಗೆ ಆಟ ಬಗ್ಗೆ.
ನಾನ್ ಹೇಳಿದ್ದು.
ಹ್ಮ್
ನೀವು ಹೀರೋಯಿನ್ ಹಂಗ ಮುಖಕ್ಕಷ್ಟೇ ಅಲ್ಲ, ಮೈ ತುಂಬಾ ಮೇಕಪ್ ಮಾಡ್ಕೊಂಡು ಊರೂರು ಅಡ್ಡಾಡ್ತಿದ್ರ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ಅಯ್ಯೋ ಒಬ್ಬೊಬ್ರು ಒಂದೊಂದು ಮುತ್ತು ರತ್ನಗಳು. ಅವು ಜಕಣಾಚಾರ್ಯ ಸ್ವರ್ಗದಿಂದ ಡೈರೆಕ್ಟ್ ಅರ್ಗಾಕೆ ಬಂದು ಕಲ್ಲನ್ನಾಗ ಕೆತ್ತು ಅವ್ರನ್ನ ಕುರ್ಚಿ ಮ್ಯಾಗ ಕುಂದರ್ಸ್ ಹೋಗ್ಯಾನ.
ಲೇ ಏ ಮೆಣಸ್ ಲೇ ನಿಮ್ಮೋನ ಪಕೀರೇಶ, ಅಲ್ಲ ನಮ್ಮಂತ ಪಿಡಿಯೋರು ಮೇಕಪ್ ಮಾಡಬಾರ್ದು, ಈ ನಮೂನಿ ಡ್ರೆಸ್ ತೊಡಬಾರ್ದು ಅಂತ ಏನೈತಿ ಇಲ್ಲಿ ರೂಲ್ಸ್?
ಸಾಧಾರಣ ಇಲ್ಲವ್ರ. ರೂಲ್ಸ್ ಏನು ಇಲ್ರಿ, ಆದ್ರೆ ನಿಮ್ಮಂತ ಡ್ರೆಸ್ ನೋಡಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಬ್ಯಾರಿನ ಕೆಲಸ ಮಾಡ್ಲಿಕ್ಕತ್ತಾರ.
ಅವ್ರ ಬ್ಯಾರೇದನ್ನ ಬ್ಯಾರೇದ ಮಾಡ್ಕೊಂಡು ಹೋಗ್ಲಿ, ಸಾಯಿ ಬಿಡೋದಲ್ಲ.
ನೀ ಏನಂತ ಕೇಳಿ ಹೇಳ್ತೇನೆ.
ಏನದು?
ಏನಿಲ್ಲ, ಮೊದ್ಲು ಉದೋ ಅಂತ ಉದ್ದಕ್ಕೆ ಊರ್ ತುಂಬಾ ರೋಡ್ ಮಾಡ್ತಾರ. ಮಾಡಿದ್ದ ಖರಿ, ಊರಾಗಿನ ಮಂದಿ ಹೌದು ಹೌದಪ್ಪ ನಮ್ಮ ಮೆಂಬರ್ ಕೆಲಸ ಮಾಡ್ಲಿಕ್ಕತ್ತಾನ ಅನ್ನೋದ್ರೊಳಗ ರೋಡ್ ಎಬ್ಬಿ ಹೊಂಡ ತೋಡಿ ಪೈಪ್ ಸಿಗಿಸಿ ನೀರ್ ಬಿಡ್ತಾರ.
ಹಾ
ಅದು ವಾರಕ್ಕೊಮ್ಮೆ. ಹಾ ಮತ್ತ
ವಾರಕ್ಕೊಮ್ಮೆನ?
ಹಾ, ಇನ್ನ ನಿನ್ನ ಅಂದ ಚಂದಕ್ಕ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ನೀನ್ ಹೇಳಿದ ಕಡೆ ಕೇಳಿದ ಕಡೆ ಹಾಕ್ಲಿಕ್ಕತ್ತಾರ.
ಹಾ ಇವನವನು ಎಲ್ಲ ಸುತ್ತರ್ಕೊಂಡ್ರ ನನ್ನ ಬುಡಕ ಕೈ ಹಾಕಕ ಬರ್ತಾನಲ್ರಿ ಇವ.
ಮತ್ ನಿನ್ನ ಬುಡಕ್ ಕೈ ಹಾಕ್ದೆ ನನ್ ಬುಡಕ್ ನಾ ಕೈ ಹಾಕೊಳ್ಳ?
ಮತ್ತ ನಿಂದ ನೀನ ಕೈ ಹಾಕೊಂಬೇಕು.
ಅಂತ ಗ್ರಾಚಾರ ಇನ್ನ ಮಠ ನಂಗೆ ಬರ್ಲಿಲ್ಲ.
ಏ ಪಕೀರೇಶ, ಏನ್ ವಿಚಾರ ಮಾಡ್ತಿ?
ಹಾ, ವಿಚಾರ ಬಾಳ್ ನಡಿಲಿಕತ್ತಾವ್ರಿ. ಆ ಆದ್ರೂ ಹೇಳ್ತೇನಿ, ಈ ಊರಾಗಿನ ಗಂಡ್ ಮಕ್ಳು ಅದಾರಲ್ರಿ, ಅವನವನ್ ಅವ್ರಂತ ಕಳ್ ನನ್ ಮಕ್ಳು ಯಾರು ಇಲ್ಲ ಹೇಳ್ತೇನೆ.
ಹಾ, ಏನದು? ಏ ಯಾಕೋ
ಅಲ್ರಿ, ಒಬ್ರಾರು ಸಾಚಾದಾರೇನ್ರಿ?
ಯಾಕ ಯಾಕ?
ನಿನ್ನ ಪಿ ಡಿ ಒ ಹಿಂದ ನಮ್ಮ ಮೆಂಬರ್ಗಳು ಹೋದ್ರ ಆಕಿ ಇನ್ನೊಬ್ಬಕ್ಕೆ ಬಂದಾಳ, ಅವ್ರ ಹಿಂದ ನಮ್ಮ ಹುಡುಗರು ಓಡಾಡ್ತಾರ.
ಏ ನೀ ಹಿಂಗ ಮಾತಾಡ್ತಾ ಹೋದಿ ಅಂದ್ರ ನಿನ್ನ ಸುಮ್ಮನ ಬಿಡಂಗಿಲ್ಲ. ನೀ ಏನ್ ಬಹಳ ಚಲೋ ತಂಗ ವ್ಯಾಪಾರ ಮಾಡ್ತಿ ಏನ?
ನಮ್ ವ್ಯಾಪಾರ ಸಖತ್ ಓಡಕತ್ತಿ.
ಉಲ್ಟಾ ಪಲ್ಟಾ ತಗಡಿ ಹಾಕೊಂಡಿ ಜನರಿಗೆಲ್ಲ ಮೂರ್ ನಾಮ ಹಚ್ಚಿಸ್ತೀಯೋ, ನಿನ್ನ ಹಣೆ ಬರ ನನಗ್ ತಿಳಿದಿಲ್ಲ.
ಹೌದು, ಈಗ ಈ ಶಾಲಿಗೆ ಹೋಗಿ ಸರ್ವೆ ಮಾಡ್ಕೊಂಡ್ ಬಂದಿ ಅಂತಂದೆಲ್ಲ, ಈ ಊರಾಗಿರೋದು ಅದು ಒಂದ ಶಾಲಿ ಏನ?
ಹ್ಮ್ ಆ ಹೌದಪ್ಪ, ಇರೋದು ಒಂದಾ ಶಾಲಿ.
ಅಂದ್ರ ಅದ್ರಾಗ ಎಷ್ಟು ಮಂದಿ ಮಕ್ಕಳು ಕಲಿಯಾಕತ್ತಾರ?
ಸುಮಾರು ಒಂದ್ ಇನ್ನೂರು ಮಂದಿ ಇರ್ಬೋದು.
ಇನ್ನೂರು ಮಂದಿ.
ಹೌದ,
ಈ ಹೆಣ್ಮಕ್ಳೆಷ್ಟು, ಗಂಡು ಮಕ್ಳೆಷ್ಟು?
ಗಣಮಕ್ಳು ಒಂದು ನೂರು. ಗಣಮಕ್ಳು ಇಲ್ಲ, ಗಣಮಕ್ಳು ಕಡಿಮೆ ಸಂಖ್ಯೆ ನಮ್ದ್ರಾಗ ಇರ್ಲಂಗಿಲ್ಲ. ಬರೀ ಹೆಣ್ಣ, ಬರೀ ಹೆಣ್ಣ,
ಅಂದ್ರ ಅಂದ್ರ ಹೆಣ್ಮಕ್ಳ ಶಾಲಿ ಅಂತ ಆತದು.
ಬರೀ ಹೆಣ್ಮಕ್ಳ ಶಾಲಿ ಅದು.
ಮತ್ತೀ ಕಸ ಗಿಸ ಬಳಿಯೋರು,
ಎಲ್ಲ ಹೆಣ್ಣ.
ಮತ್ತೀ ಪಾಠ ಗೀಟ ಮಾಡೋರು,
ಏ ನಮ್ದ್ರಾಗ ಎಲ್ಲ ಹೆಣ್ಮಕ್ಳ ಎತ್ತಿದ ಕೈ, ಎಲ್ಲ ಹೆಣ್ಮಕ್ಳ.
ಅಡಿಗೆ ಮಾಡೋರು, ಗಂಟೆ ಹೊಡೆಯವ.
ಅವನು ಒಬ್ಬನ ನೋಡ ಗಂಡಸಿರೋದು.
ಶಿವ ಪರಮಾತ್ಮ, ಎರಡ್ ನೂರು ಮಂದಿಗೂ ಒಬ್ಬನ ಗಂಟೆ ಹೊಡಿತಾನ?
ಏ ಹೌದು.
ಅವನ ಗಂಟೆಯರ ಎಂತ ಗಂಟೆ ಇರ್ಬೇಡ ಅಂತೇನಿ.
ಏ ಮೋನ್ ಮಂಗ್ಯಾನಂತ ನೀ ಏನ್ ವಿಚಾರ ಮಾಡಕತ್ತಿ?
ಅಲ್ರಿ, ಗಂಟೆ ಬಗ್ಗೆ ವಿಚಾರ ಮಾಡತ್ತಿದ್ದೆ ಅವಂದು.
ಹಾ ಏ ಗಂಟೆ ಉಡಿಯಕ್ ಏನಾಗ್ಬೇಕಾಯ್ತಾ? ಹಿಡ್ಕೊಂಡು ಹಿಂಗ ಡಣ್ ಡಣ್ ಅಂತ ಬಡ್ದು ಬಿಡ್ತಾನವ, ಮುಗೀತದು.
ನಮ್ಮಂತವ್ರ ಮದ್ವೆ ಆಗದ ಇಲ್ಲಿ ಒದ್ದಾಡಕತ್ತೇನೆ, ಅವ ಆರಾಮಾಗಿ ಢಣ್ ಢಣ್ ಅಂತ ಬಡ್ಕೊಂಡ್ ಕುಂದಿರ್ತಾನ.
ಇನ್ನೂರು ಮಂದಿಗಂದ್ರ ವಿಚಾರ ಮಾಡೋ ಅವಂದಾದ್ರು.
ಎಂಥ ಗಂಟೆ ಇರ್ಬೇಡ ಅಂತೇನಿ.
ಹೌದು, ಮತ್ತ ಅದು ಪವರ್ಫುಲ್ ಗಂಟೆ ಇರುತ್ತ ಒಂದು.
ಇದು ಗಣ ಗಣ ಆಯ್ತಾ, ಢಣ ಢಣ ಆಯ್ತಾ?
ಏ ಹೋಗ್ಲಿ ಬಿಡ, ಅದು ಹೆಂಗಾರ ಇರವಲ್ದಾಕ. ಹೌದಂದಂಗ ನಿನ್ ಮದ್ವೆ ಆಗೈತೇನ?
ನನ್ನ ಮದುವೆ ಈಗಿನ ಕಾಲದ ನಮ್ಮಂತ ಜಂಟ್ಲ್ ಮನೆಗೆ ಎಲ್ರಿ ಮದ್ವೆ ಆಕಾವ?
ಹಾ
ಹುಡ್ಗ್ಯಾರಿಗ ಎಂತ ಹುಡ್ಗ ಬೇಕಂದ್ರ ಅವ ವೀ ಅಂತ ಬೈಕ್ ಹೊಡ್ಯಾಕ ಅವನ ಹತ್ರ ಬೈಕ್ ಐತೆ ಇಲ್ಲೋ, ಪ್ಯಾಂಟ್ನಾಗ ಮೂರ್ ಹರಿದಿರೋ ತೂತ್ ಅದಾವೋ ಇಲ್ಲೋ,
ಪಾಪ ಎಂತದ? ಏ ತೂತ್ ಯಾಕ ವಿಚಾರ ಮಾಡ್ತೀವ ನಾವು?
ಆಮ್ಯಾಗ ತಲೆ ಮ್ಯಾಗ ನಿನ್ನಂಗ ಕಲರ್ ಕಲರ್ ಬಣ್ಣ ಹೊಡ್ದಾನೋ ಇಲ್ಲೋ, ಒಟ್ಟಿನಲ್ಲಿ ಹೇಳ್ಬೇಕಂದ್ರ ಚಪ್ರಿ ಚಪ್ರಿಗಳಿಗೆ ಬೀಳ್ತಾರ ಈಗಿನ ಹುಡುಗ್ಯಾರ.
ಹ್ಮ್ ನಮ್ಮ ಹುಡುಗಿಯರ ಬಗ್ಗೆ ಮಾತಾಡ್ತೀನಿ ನೀನು. ಏ ಹಿಂಗ ಮಾತಾಡ್ತಿ ಅಂದ್ರೆ ನಿನ್ನ ಇಲ್ಲ ಒದ್ದು ಹೂಟ್ ಬಿಡ್ತೀನಿ ನಾನು.
ತಪ್ಪು ನಿಮ್ದಲ್ಲ, ಈ ಹೂತಾಗಕ್ ಹೋಗ್ಬೇಡ್ರಿ, ಒಬ್ಬನೇ ಪೀಸದಿಂದ.
ನಾ ಮತ್ತ ಮತ್ತ ಹೆಣ್ಮಕ್ಳ ಬಗ್ಗೆ ಯಾಕೆ ಹಗುರ ಮಾತಾಡ್ತೀನಿ ನೀನು?
ಹೆಣ್ಮಕ್ಳ ಬಗ್ಗೆ ಅಲ್ರಿ ಹೊಳಗೂರ, ನಮ್ಮಂತೋರ್ ಬಿಟ್ಟು ಚಪ್ರಿಗಳ ಜೊತೆ ಓಡೋಗತ್ತಾರಲ್ರಿ, ಅದಕ್ಕ ನಮ್ಗ ಒಳಗಿನ ಸಂಕಟ.
ಹಾ ಪಾಪ ಎಲ್ಲ ಯಾವಕ್ಕೇನಾರ ಮೋಸ ಮಾಡಿರ್ಬೇಕ್ರ, ಅದಕ್ಕ ಮನಸ್ಸು ನೋವು ಮಾಡ್ಕೊಂಡೈತೆ. ಹೋಗ್ಲಿ ಬಿಡ, ನಿಂದಿನ ಮದ್ವೆ ಆಗಿಲ್ಲ.
ಇಲ್ರಿ, ಅದಕ್ಕ ನಿಮ್ಗಂತ ಒಂದು ಪತ್ರ ತಕೊಂಡ್ ಬಂದೀನ್ರಿ.
ನನಗ ಪತ್ರ ತಗೊಂಡು ಬಂದಿ?
ಹ್ಞೂ ರೀ.
ಏ ಎಂತದ್ದು?
ಯಾವ್ದ್ರ ಒಂದ್ ಲೈನ್ ಹೇಳ.
ಆ ಹೇಳು, ಒಂದು ಲೈನ್ ಹೇಳ್ಬಿಡಲ್ಲ.
ರಕ್ತದಲ್ಲಿ ಪತ್ರ ಬರೆದಿರುವೆ ಬಣ್ಣ ಎನಬೇಡ, ರಕ್ತದಲ್ಲಿ ಪತ್ರ ಬರೆದಿರುವೆ ಬಣ್ಣ ಎನಬೇಡ, ನಾನು ನಿನ್ನನ್ನೇ ಪ್ರೀತಿಸುತ್ತಿರುವೆ ಅಣ್ಣ ಎನಬೇಡ.
ರಕ್ತದಲ್ಲಿ I mean love.
Love full bottom of my heart.
ಅಯ್ಯ ಇರದ ನೋಡು ನೀನು ಹುಚ್ಚ ಪಾಳ್ಯ. ಇಲ್ಲ ಮಂಗ್ಯಾನ ಉಸುಡಿ ಆಗೈತಲ್ರಿ ಅಂದ್ರ ನಿನ್ನ ಲವ್ ಮಾಡ್ತಿ?
ಹಾ ರೀ.
ಏ ಬ್ಯಾಡಪ್ಪ ನನಗ. ಅಲ್ರಿ, ಈ ಒಂದು ಮೊದಲ ಮೆಣಸು ಇಟ್ಟಿಟ್ಟು ಉದ್ದ ಐತಿ ಯಪ್ಪ, ಈ ಹೊಡ್ತ ಯಾರ ತಡ್ಕೊಬೇಕು ಮರ್ರಯ್ಯ? ದಪ್ಪ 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 ಉರಿ ಬರುತ್ತ
ಉಳಿ ಏಟ್ ಬೀಳ್ದ, ಉಳಿ ಏಟ್ ಬೀಳ್ದ ಶಿಲಿ ಆಗಂಗಿಲ್ರಿ. ಹಾ
ಅಂದ್ರ ಹೊಟ್ಟನಾಗ ನೀನ್ ನನ್ನ ಲವ್ ಮಾಡ್ತಿ?
ಹ್ಞೂ, ನನ್ ಜೊತೆ ಬಾ, ಸ್ವರ್ಗನ ತೋರಿಸ್ತೇನೆ.
ಎಲ್ಲ ಸ್ವರ್ಗ ತೋರಿಸ್ತೀಯೋ, ಎಲ್ಲ ಬಗ್ಗ ಬಗ್ಗ ಹುರಿತೈತೆ ನಿನ್ನ ಮೆಣಸು ಹಿಡ್ಕೊಂಡ್ರ.
ಅದಕ್ಕ ಹೇಳತ್ತೇನಿ, ಅವನ್ ಜೊತೆ ಓಡೋಗದ ಕರಿ ಆದ್ರ ನಿನಗ ಸತ್ತ ಬಂಗಡ್ಯ ಉಪ್ಪು ನೀರು ಅದಾಗತಿ ಆಕತಿ.
ಹ್ಮ್ ಅದು ಕರೆನ ವಿಚಾರ ಮಾಡ್ಬೇಕಾಗಿದ್ದಾರ್ರಿ ನನಗ. ಆ ಸತ್ ಮೀನ್ ತಿನ್ನಕ್ಕಿಂತ ಇವನ್ ಜೊತೆ ಹೋದ್ರ ಊರೂರು ತುಂಬಾ ಅಡ್ಡಾಡ್ಕೊಳ್ಬೋದು. ಅಂದಂಗ ಹುಡುಗ, ನಾ ನಿನ್ನ ಲವ್ ಮಾಡ್ತೀನಿ, ನಾ ಹೇಳ್ದಂಗ ನೀನ್ ಕೇಳ್ಬೇಕು.
ಹಾ ಹ್ಞೂನ್ರಿ ಹ್ಞೂನ್ರಿ, ನೀವ್ ನೀವ್ ಹೇಳೋದೆಚ್ಚ ನಾವು ಕೇಳೋದೆಚ್ಚ.
ಕೇಳ್ತೀಯೋದಿಲ್ಲ? ಮತ್ ಯಾಕ್ ತಡ ಮಾಡ್ತೀಯ?
ಹೊಡಿಯ ಒಂದ.
ಹೊಡೆಯಲ್ಲ ಅಂಬತ್ತ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹಾಕದ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹಾಕದ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಮೇಕಪ್ ಮಾಡಕ್ವಾಕ ಮಾಡತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದ ಬರು ಕೂಸ. ಪೌಡರ ನೀ ಹತ್ತು ಪೌಡರ, ಕ್ಯಾರಂ ಬೋರ್ಡ್ ಆಡ್ತಾರ ನಮ್ಮ ಹುಡುಗೂರ. ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ.
ಏನ ಗಿಚ್ಚ ಕೋಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬೀಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬ್ಯಾಡ ಅಂದ್ರ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುಣಿ ಬಾ ನಮ್ ಜೋಡಿ ತಕ್ಕ ತೈ. ಕರೇನ ಹೊಡಿ ಸ್ಯಾಂಗ್ಯನ ಮಜ್ಜಿಗಿ. ಕಟದ ಗೊಂಬಿ ಹಂಗದಾಳ ನೋಡಪ್ಪ. ಹೊಡಿ ಬ್ರೆಕ್ಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ. ಶಂಕ್ರಿಯಾ ಬಿಡು ಸಡ್ಲ. ಸೊಂಟ ಎತ್ತಿ ಕುಣಸ, ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕನತನ ಕನಸ. ವಯಸ್ಸ ಇದ್ದಾಗ ಮಾಡೂನು ಬಾಸರಸ. ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗೆ ಮೈ. ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಸೊಂಟಾರಿ ಹಿಡಿಲೇನು? ಅದಿಗೋದಿ ಬಣ್ಣ ಜೌಬಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ ಮುತ್ತ ಗಿಡಿ.
ಸೀದಿ ನನ್ನ.
ಹಾ ಹಾ.
ಹರೆಯದ ಯೌವನ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣುದಿಲ್ಲೋ ಈ ಹೆಣ್ಣಿನ. ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬ್ರೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್.
ಫಕೀರೇಶ, ಎಲ್ಲಿ ಹೋತೋ ನಿನ್ನ ಮೆಣಸು?
ನೀನು ಕೋಣದ ಹೊಡೆತಕ್ಕ ಮೈಕಾಲ್ ಆಡಕತ್ತು.
ಏ ಹೌದಪ್ಪ, ನಮ್ದು ಹಂಗ ಇರ್ತೈತೆ, ಭರ್ಜರಿ ಇರುತ್ತ.
ಲಘು ಹೋಗಂಬ. ನೀ ಎತ್ತಿ ಎತ್ತಿ ತೋರ್ಸಕ್ ಹೋದ್ರ ಮೊದ್ಲ ಹೊಂಡದಾರ ಕುಂತಾರ ನಮ್ಮ ಹುಡುಗರು.
ಲಗುನ ಬಾರು. ಲಗುನ.
ಬಾ ಬಾ ಬಾ.